ಈ ದೇವಸ್ಥಾನದ ಮುಖ್ಯ ವಿಶೇಷ ಏನು ಅಂದರೆ ಪೂರ್ಣಫಲ ಸಮರ್ಪಣೆ. ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಚಾನಲಿಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಭಾನುವಾರ ನಾವು ಶ್ರೀ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನ ಇರೋದು ಬೆಂಗಳೂರಿನ ಗಿರಿನಗರದಲ್ಲಿ. ನಮ್ಮದು ಬೆಣ್ಣೆ ಅಲಂಕಾರದ ಹರಕೆ ಇತ್ತು. ಸೊ ಹರಕೆ ತೀರ್ಸೋಕ್ಕೆ ಅಂತ ಹೋಗಿದ್ವಿ. ಹೋದ ಭಾನುವಾರನೇ ಹೋಗಿ ನಾವು ಹೆಸರು ಕೊಟ್ಬಿಟ್ಟು ರಶೀದಿ ಎಲ್ಲ ತಗೊಂಡು ಬಂದಿದ್ವಿ. ಸೊ ನಿನ್ನೆ ಭಾನುವಾರ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೇವಾ ಕೌಂಟ್ರಲ್ಲಿ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ಯಾವ್ಯಾವ ಸೇವೆಗೆ ಯಾವ್ಯಾವ ದಿನ ಮಾಡಿಸ್ಬೋದು. ನಾವು ಆ್ಯಕ್ಚುಲಿ ಬೆಣ್ಣೆ ಅಲಂಕಾರನ ಶನಿವಾರ ಮಾಡಿಸೋಣ ಅಂದ್ಕೊಂಡಿದ್ವಿ. ಆದರೆ ಬೆಣ್ಣೆ ಅಲಂಕಾರ ಬರೀ ಭಾನುವಾರ ಮಾತ್ರ ಮಾಡೋದಂತೆ. ಅದಕ್ಕೆ ನಾವು ಭಾನುವಾರಕ್ಕೆ ರಶೀದಿ ತಗೊಂಡು ಬಂದ್ವಿ. ಹೋದ ಭಾನುವಾರ ಹನುಮಾನ್ ಜಯಂತಿದ ಮಾರನೇ ದಿವಸ ಆದದ್ರಿಂದ ದೇವಸ್ಥಾನದಲ್ಲಿ ಲೈಟಿಂಗ್ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿ ಮಾಡಿದರು. ಸೊ ಕಣ್ಣಿಗೆ ನೋಡೋದಕ್ಕೆ ಹಬ್ಬ ಥರನೇ ಇತ್ತು. ದೇವಸ್ಥಾನಕ್ಕೆ ಲೈಟಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವಸ್ಥಾನದ ಹತ್ರನೇ ತುಳಸಿ ಮಾಲೆ ಸಿಗುತ್ತೆ. ಯಾರಾದರೂ ವೀಳ್ಯದೆಲೆ ಅಲಂಕಾರ ಮಾಡಿಸ್ಬೇಕು, ವೀಳ್ಯದೆಲೆ ಅರ್ಪಿಸ್ಬೇಕು ಅಂತ ಇದ್ದರೆ ವೀಳ್ಯದೆಲೆನೂ ಸಹ ದೇವಸ್ಥಾನದ ಹತ್ರನೇ ಸಿಗುತ್ತೆ. ಬೆಣ್ಣೆ ಅಲಂಕಾರ ಮಾಡಿಸೋರು ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆವರೆಗೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಅಥವಾ ಸಂಜೆ 5 ಗಂಟೆಯಿಂದ 8 ಗಂಟೆವರೆಗೂ ಟೈಮ್ ಇರುತ್ತೆ. ಸೊ ನಾವು ಬೆಳಗ್ಗೆನೇ ಹೋದ್ವಿ. ಸೊ ದೇವಸ್ಥಾನದಲ್ಲಿ ಅಷ್ಟೇನು ಕ್ರೌಡ್ ಇರಲಿಲ್ಲ. ಕ್ರೌಡೆಲ್ಲ ಡಿಸ್ಟ್ರಿಬ್ಯೂಟ್ ಆಗಿತ್ತು. ಸೊ ಒಂದೇ ಕಡೆ ಜನ ಎಲ್ಲೂ ಗ್ಯಾದರ್ ಆಗಿರಲಿಲ್ಲ. ಸ್ವಾಮಿಗೆ ಬೆಣ್ಣೆ ಅಲಂಕಾರದ ಸೇವೆ ಕೊಟ್ಟಿರೋರು ಫಸ್ಟು ಸಂಕಲ್ಪ ಮಾಡಿಸ್ಕೋಬೇಕು. ಮೂಲ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಇಲ್ಲಿ ಮೇಲ್ಗಡೆ ಒಂದು ಹಾಲ್ ಇದೆ. ಹಾಲಲ್ಲಿ ಸಾಮೂಹಿಕವಾಗಿ ಸಂಕಲ್ಪ ಮಾಡ್ತಾರೆ. ಸೊ ನಾವು ಹಾಲ್ಗೆ ಹೊರಟ್ವಿ. ಇಲ್ಲಿ ತೆಂಗಿನಕಾಯಿ ಕಟ್ಟೋರ್ಗೂ ಸಹ ಸಂಕಲ್ಪ ಇಲ್ಲೇ ಮಾಡ್ತಾರೆ. ತೆಂಗಿನಕಾಯಿ ಫಸ್ಟ್ ಕಟ್ಟೋರ್ಗು, ಆಮೇಲೆ ವ್ರತ ಮುಗಿದ ಮೇಲೆ ತೆಂಗಿನಕಾಯಿ ತೊಗೊಂಡು ಹೋಗೋರ್ಗು ಸಹ ಸಂಕಲ್ಪ ಒಂದೇ ಜಾಗದಲ್ಲಿ ಮಾಡ್ತಾರೆ. ಈ ಹಾಲಲ್ಲಿ ಆಂಜನೇಯನ ಮೂರ್ತಿ ಇಟ್ಟಿದ್ದಾರೆ ಹಾಗೂ ಉತ್ಸವ ಮೂರ್ತಿ ಸಹ ಇಟ್ಟಿದ್ದಾರೆ. ಇಲ್ಲಿ ದೇವ್ರ ಮುಂದೆ ಸಂಕಲ್ಪ ಮಾಡಿಸ್ತಾರೆ. ಸಂಕಲ್ಪ ಎಲ್ಲ ಮುಗಿದಾದ್ಮೇಲೆ ನಾವು ಮೂಲ ದೇವರನ್ನ ದರ್ಶನ ಮಾಡೋದಕ್ಕೆ ಹೊರಟ್ವಿ. ಈ ದೇವಸ್ಥಾನದ ಮುಖ್ಯ ವಿಶೇಷ ಏನು ಅಂದರೆ ಪೂರ್ಣ ಫಲ ಸಮರ್ಪಣೆ ಅಂತ. ನಮ್ಮ ಮನಸ್ಸಲ್ಲಿ ಏನಾದರೂ ಹರಕೆ ಇದ್ದು ನಮಗೆ ಏನಾದರೂ ಕಾರ್ಯ ನೆರವೇರಬೇಕು ಅಂದರೆ ಇಲ್ಲಿ ಬಂದು ತೆಂಗಿನಕಾಯಿನ ತಗೊಂಡು ದೇವಸ್ಥಾನದಲ್ಲಿ ಸಂಕಲ್ಪ ಮಾಡಿ ತೆಂಗಿನಕಾಯಿನ ಕಟ್ಟಬೇಕಾಗತ್ತೆ. ಇದು 16 ದಿನಗಳ ವ್ರತ ಆಗಿರುತ್ತೆ. ಕಾಯಿ ಕಟ್ಟೋರಿಗೆ ಕಾಯಿ ಮೇಲೇ ಒಂದು ನಂಬರ್ ಕೊಟ್ಟಿರ್ತಾರೆ. ಆಮೇಲೆ ಡೇಟು ಸಹ ಕೊಟ್ಟಿರ್ತಾರೆ. ಡೇಟ್ ಮೆನ್ಷನ್ ಮಾಡಿರ್ತಾರೆ, ಈ ಡೇಟ್ ಒಳಗೆ ಹೋಗಿ ನೀವು ಕಾಯಿನ ತಗೊಂಡು ಬರ್ಬೋದು ಅಂತ. ಆಮೇಲೆ ಅದರಲ್ಲಿ ಒಂದು ಸೀರೀಸ್ ಹಾಕಿರ್ತಾರೆ, ABCD ಅಂತ ಝೆಡ್ವರೆಗೂ ಇದೆ. ಸೊ ಆ ಪ್ಲೇಸಲ್ಲಿ ಹೋಗಿ ಮಾತ್ರ ತೆಂಗಿನಕಾಯಿನ ಕಟ್ಟಬೇಕಾಗತ್ತೆ. ಯಾಕಂದರೆ ನೆಕ್ಸ್ಟ್ ಟೈಮ್ ಹೋಗಿ ತಗೊಂಡು ಬರಬೇಕಾದ್ರೆ ರೆಕಗ್ನೈಸ್ ಮಾಡಬೇಕಲ್ವ? ಸೊ ಅದೇ ಜಾಗದಲ್ಲಿ ಹೋಗಿ ಕಟ್ಟಿ ಅಲ್ಲಿಂದಾನೇ ತೆಂಗಿನಕಾಯಿ ವಾಪಸ್ ತೊಗೊಂಡು ಬರ್ಬೋದು. ಈ 16 ದಿನಗಳಲ್ಲಿ ಕಾಯಿ ಕಟ್ಟಿದಾದಮೇಲೆ 16 ದಿನಗಳ ಒಳಗೆ ಯಾರು ಕಾಯಿ ಕಟ್ಟಿರ್ತಾರೋ 4 ದಿನ ಬಂದು ದೇವರಿಗೆ 16 ಪ್ರದಕ್ಷಿಣೆ ಹಾಕಬೇಕು. ಆ 16 ದಿವಸದಲ್ಲಿ ಯಾವುದೇ 4 ದಿವಸ ಆದರೂ ಸಹ ಬಂದು ಪ್ರದಕ್ಷಿಣೆ ಹಾಕ್ಬೋದು. ಪ್ರದಕ್ಷಿಣೆ ಮಾಡಬೇಕಾದ್ರೆ ಒಂದು ಮಂತ್ರ ಕೊಡ್ತಾರೆ, ಅದನ್ನು ಹೇಳ್ಕೊಂಡು 16 ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತನಂ ಹನುಮಾನ್ ಯತ್ನಮಸ್ತಾಯ ದುಃಖಕ್ಷಯ ಕರೋಭವ. ಈ ಮಂತ್ರ ಹೇಳ್ಕೊಂಡು 16 ಪ್ರದಕ್ಷಿಣೆ ಹಾಕಬೇಕು. 16 ದಿನದಲ್ಲಿ 4 ದಿನ ಬಂದು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. ಈ 16 ದಿನಗಳಲ್ಲಿ ಯಾರೂ ಸಹ ಮಾಂಸಾಹಾರ ಸೇವಿಸಬಾರ್ದು. ಆಮೇಲೆ 16 ದಿನಾನೂ ಸಹ 108 ಬಾರಿ ಈ ಮಂತ್ರನ ಮನೆಯಲ್ಲೇ ಕೂತ್ಕೊಂಡು ನಾವು ನಮಗೆ ಯಾವಾಗ ಸಮಯ ಆಗುತ್ತೋ, ಮನೇಲಿಲ್ಲ ಅಂದ್ರೂ ಹೊರಗಡೆ ಹೋದಾಗಲೂ ಸಹ ನೀವು 108 ಬಾರಿ ಈ ಮಂತ್ರನ ಪಠಣೆ ಮಾಡಬೇಕು. ದಿನ ಈ ಮಂತ್ರನ ಪಠಣೆ ಮಾಡಬೇಕು. 16 ದಿನಗಳ ವ್ರತ ಮುಗಿದ್ಮೇಲೆ ನಾವು ಕಟ್ಟಿರೋ ತೆಂಗಿನಕಾಯಿನ ತೆಗೆದು ಮತ್ತೆ ಹೋಗಿ ಸಂಕಲ್ಪ ಮಾಡಿಸ್ಕೊಂಡು ಮನೆಗೆ ತಂದು ಅದರಿಂದ ಏನಾದರೂ ಸಿಹಿ ತಿಂಡಿ ಮಾಡಿ ನಾವು ಸೇವಿಸ್ಬೋದು. ಈ ವ್ರತನ ಆಚರಿಸಿದ್ರೆ ನಿಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು ಅದು ನೆರವೇರುತ್ತೆ. ನಾವು ಸಹ ತುಂಬ ವರ್ಷಗಳ ಹಿಂದೆ ತೆಂಗಿನಕಾಯಿ ಕಟ್ಟಿದ್ವಿ, ನಾವು ಅಂದ್ಕೊಂಡಿದ್ದು ನಮಗೆ ನೆರವೇರಿದೆ. ಹಾಗೆ ನಾವು ಬೆಣ್ಣೆ ಅಲಂಕಾರ ಮಾಡಿಸ್ಬೇಕು ದೇವರಿಗೆ ಅಂದ್ಕೊಂಡಿದ್ವಿ. ಸೊ ಬೆಣ್ಣೆ ಅಲಂಕಾರ ಸೇವೆಯೂ ಸಹ ಮಾಡಿಸಿದ್ವಿ. ಬೆಣ್ಣೆ ಅಲಂಕಾರ ಮಾಡಿಸಿದ್ದಕ್ಕೆ ಒಂದು ಬಾಕ್ಸಲ್ಲಿ ನಮಗೆ ಬೆಣ್ಣೆನೂ ಸಹ ಕೊಟ್ಟಿದ್ದಾರೆ ನೋಡಿ. ಬಾಕ್ಸ್ ತುಂಬ ಬೆಣ್ಣೆ ಕೊಟ್ಟಿದ್ದಾರೆ. ದೇವಸ್ಥಾನದ ಹೊರಗಡೆ ತೀರ್ಥ ಕೊಡ್ತಾರೆ, ಆಮೇಲೆ ಪ್ರಸಾದ ಕೊಡ್ತಾಯಿದ್ರು. ಸೊ ಪ್ರಸಾದಕ್ಕೆ ಕ್ಯೂ ನಿಂತ್ಕೊಂಡ್ವಿ. ಸೊ ಇವತ್ತಿನ ಪ್ರಸಾದ ಕೊಟ್ಟಿದ್ದು ಖಾರ ಪೊಂಗಲ್, ಲಾಡು ಪ್ರಸಾದ ಮತ್ತು ಕೊಬ್ಬರಿ ಮಿಠಾಯಿ ಪ್ರಸಾದನೂ ಸಹ ಇಲ್ಲಿ ಸಿಗುತ್ತೆ. ಬೇಕಿರೋರು ದುಡ್ಡು ಕೊಟ್ಬಿಟ್ಟು ಪ್ರಸಾದನ ತೊಗೊಬೋದು. ದೇವಸ್ಥಾನದ ಹೊರಗಡೆನೆ ಸ್ವಲ್ಪ 100 ಮೀಟ್ರ್ ದೂರದಲ್ಲಿ ಪಾರ್ಕಿಂಗ್ ಸಹ ಇದೆ. ಕಾರ್ ಪಾರ್ಕಿಂಗು, ಬೈಕ್ ಪಾರ್ಕಿಂಗ್ ಬೇಕಿದ್ದರೆ ಅಲ್ಲೇ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. Thank you for watching. Jai Shriram, Jai Anjaneya.